ರಾಜ್ಯದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ಪ್ರಮುಖವಾದ Gruhalakshmi ಯೋಜನೆ ವರ್ಷ ಪೂರೈಸಿದ್ದು, ಈ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಾಮಾಜಿಕ ಜಾಲತಾಣದಲ್ಲಿ ಸಂತಸ ಹಂಚಿಕೊಂಡಿದ್ದಾರೆ. ತಾಯಂದಿರ ಕುಟುಂಬ ನಿರ್ವಹಣೆಗೆ Gruhalakshmi ಸಹಕರಿಸಿದ್ದಾಳೆ. ಹೊಸ ಬದುಕಿಗೆ ಮಹಿಳೆಯರು ಹೆಜ್ಜೆ ಇಟ್ಟಿದ್ದಾರೆ. ಅನೇಕ ತಾಯಂದಿರ ಮಕ್ಕಳ ಭವಿಷ್ಯಕ್ಕೆ ಅಡಿಪಾಯವಾಗಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು Gruhalakshmi ಸದುಪಯೋಗ ಪಡಿಸಿಕೊಳ್ಳಲಿ ಎಂದು ಹೇಳಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು Gruhalakshmi ಫಲಾನುಭವಿಗಳಿಗೆ ರೀಲ್ಸ್ ಮಾಡುವ ಸ್ಪರ್ಧೆಯನ್ನೇ ಘೋಷಿಸಿದ್ದಾರೆ. ಕಾಂಗ್ರೆಸ್ನ ಪಂಚ ಯೋಜನೆಗಳಾದಂತಹ ಗ್ಯಾರಂಟಿಗಳಲ್ಲಿ Gruhalakshmi ಇದೀಗ ಒಂದು ವರ್ಷವನ್ನ ಪೂರೈಸಿದೆ. ಈ ಸಂಬಂಧ ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ತಾಯಂದಿರ ಕುಟುಂಬ ನಿರ್ವಹಣೆಗೆ Gruhalakshmi ಸಹಕರಿಸಿದ್ದಾಳೆ. ಹೊಸ ಬದುಕಿಗೆ ಮಹಿಳೆಯರು ಹೆಜ್ಜೆ ಇಟ್ಟಿದ್ದಾರೆ. ಅನೇಕ ತಾಯಂದಿರ ಮಕ್ಕಳ ಭವಿಷ್ಯಕ್ಕೆ ಅಡಿಪಾಯವಾಗಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು Gruhalakshmi ಸದುಪಯೋಗ ಪಡಿಸಿಕೊಳ್ಳಲಿ ಎಂದು ಹೇಳಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ Gruhalakshmi ಫಲಾನುಭವಿಗಳಿಗೆ ಒಂದು ಬಂಪರ್ ಆದಂತಹ ಒಂದು ಸ್ಪರ್ಧೆಯನ್ನ ಘೋಷಿಸಿದ್ದಾರೆ. ಈಗ ಭಾರಿ ಟ್ರೆಂಡ್ ನಲ್ಲಿರುವಂತಹದ್ದು ರೀಲ್ಸ್ ಮಾಡೋದು. ಹಾಗಾಗಿ ಯಾವೆಲ್ಲ ಫಲಾನುಭವಿಗಳು Gruhalakshmiಯ ಯೋಜನೆಯನ್ನ ಅನುಭವಿಸ್ತಾ ಇದ್ದಾರೋ ಅವರಿಗೆ ರೀಲ್ಸ್ ಮಾಡುವ ಸ್ಪರ್ಧೆಯನ್ನ ಘೋಷಿಸಿದ್ದಾರೆ. ಈ ಮೂಲಕ ಎಷ್ಟು ಜನ ಹೆಣ್ಮಕ್ಳು ರೀಲ್ಸ್ ಮಾಡಿ ಕಳಿಸ್ತಾರೆ ಅಂತ ಹೇಳಿ ಕಾದು ನೋಡ್ಬೇಕಿದೆ. ಈ Gruhalakshmi ಯೋಜನೆಯಲ್ಲಿ ಸಾಕಷ್ಟು ಮಹಿಳೆಯರು ಫಲಾನುಭವಿಗಳು ಉಪಯೋಗವನ್ನ ಪಡೆದಿದ್ದಾರೆ. ಅವರು ಪಡೆದಂತಹ ಉಪಯೋಗಗಳನ್ನ ಈಗಾಗಲೇ ನಾವು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ನೋಡಿದ್ವಿ. ಒಬ್ರು ಪೋಸ್ಟ್ ಮಾಡಿದ್ರು, ನಾನು Gruhalakshmiಯಲ್ಲಿ ಪಡೆದಂತಹ ಅಮೌಂಟ್ ನಲ್ಲಿ ಫ್ರಿಡ್ಜ್ ಅನ್ನ ಖರೀದಿಸಿದ್ದೇನೆ ಅಂತ ಹೇಳಿ. ಇನ್ನೊಬ್ಬರು ಪೋಸ್ಟ್ ಅನ್ನ ಮಾಡಿದ್ರು, ನಾನು ನನ್ನ ಸೊಸೆಗೆ ಸ್ಟೇಷನರಿ ಶಾಪ್ ಅನ್ನ ಹಾಕೊಟ್ಟಿದ್ದೀನಿ Gruhalakshmi ಹಣದಲ್ಲಿ ಅಂತ ಹೇಳಿ ಪೋಸ್ಟ್ ಮಾಡಿದ್ರು. ಹಾಗೆ ಇತ್ತೀಚೆಗೆ ಉತ್ತರ ಕರ್ನಾಟಕದ ಭಾಗದ ವೃದ್ಧ ಮಹಿಳೆಯೊಬ್ಬಳು Gruhalakshmi ಯೋಜನೆಯಿಂದ ಬಂದಂತಹ ಹಣದಲ್ಲಿ ಊರಿನ ಜನಕ್ಕೆ ಹೋಳಿಗೆ ಊಟವನ್ನ ಬಡಿಸಿದ್ರು. ಈ ರೀತಿ Gruhalakshmiಯ Gruhalakshmi ಯೋಜನೆಯ ಫಲಾನುಭವಿಗಳು Gruhalakshmi ಯೋಜನೆಯಿಂದ ಖುಷಿಯಾಗಿದ್ದಾರೆ. ಈಗ ರೀಲ್ಸ್ ಮಾಡುವ ಸ್ಪರ್ಧೆಯನ್ನ ಕೂಡ ಘೋಷಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವೆಲ್ಲ ರೀಲ್ಸ್ಗಳು ಬರುತ್ತೆ ಅಂತ ಹೇಳಿ ಕಾದು ನೋಡ್ಬೇಕಿದೆ.